ನೂರಕ್ಕೆ ನೂರು ಶುದ್ಧ ಭಾರತೀಯ ಹಳ್ಳಿಯ ಎಮ್ಮೆಯ ಬೆಣ್ಣೆ ಹೇಗೆ ಇರುತ್ತೆ ತಿಂದು ನೋಡ್ರಿ ಯಾವಾಗಾರ.
ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಪ್ಯೂರ್ ಬೆಣ್ಣೆದು ಯಾವಾಗಾರ ತಿಂದಿರನ? Traditional method of okay Indian method of making butter. ಒಂದ್ಸಲ ಬೆಣ್ಣೆ ತೆಗೆದು ತೋರಿಸ್ತದ ಉಂಡಿ. ತೋರ್ಸ್ಬೇಕು. Hundred percent pure buffalo butter.
ಹಿಂಗೆ ನಿಂತು ಕುಂತು ಬಗ್ಗಿ ಬೆ ಏನು ಕಡ್ದು ಬೆಣ್ಣೆ ತೆಗಿಬೇಕದ ದೊಡ್ಡ ಎಕ್ಸಸೈಸ್ ಅದು. ಮಾಡ್ಬೇಕಂದ್ರೆ ಏನಪ್ಪ ಗಟ್ಟುಳ್ಳವ್ರು ಇರ್ಬೇಕು ಅದನ್ನ. ಹಿಂದಿನ ಕಾಲದಾಗ ಮಡಿ ಮಣ್ಣಿನ ಗಡಿಗೆ ಬಳಸ್ತಿದ್ರು. ಈಗ ಸ್ವಲ್ಪ ತಾಳ್ಕೆ ಜಾಸ್ತಿ ಬರಲಿ, ಡ್ಯೂರೇಬಿಲಿಟಿ ಜಾಸ್ತಿ ಇರಲಿ ಅನ್ನೋ ಉದ್ದೇಶಕ್ಕೆ ಸ್ಟೀಲಿನ ಬಳಸತ್ತಾರ. ಆದ್ರೆ ಹೆಚ್ಚು ಕಡಿಮೆ ಅಂದ್ರೆ ಒಂದು ನೈಂಟಿ ಪರ್ಸೆಂಟ್ ಹಿಂದಿಂದ ಉಳ್ಸ್ಕೊಂಡೈತಿ. ಇಂಥ ಎಮ್ಮೆಗಳಿಂದ ಈ ಥರ ಕಟ್ಟಿ ಹಾಲು ಹಿಂಡಿ ಅದನ್ನು ಹೆಪ್ಪಾಕಿ ಇಂಥ ಗಡಿಗೆಯಲ್ಲಿ ಏನಪ್ಪ ಅಂದ್ರೆ ಸಂಗ್ರಹಣೆ ಮಾಡಿಟ್ಟು ಕಡದ ಇದು ಮಾಡ್ತಾರೆ. ಇದು ಸಹ ಫ್ಯಾನ್ಸಿ ಗಡಿಗೆ ಇದ್ರೊಳಗೂ ಇರ್ತದೆ, ಇಡು ಏನು ಇಡ್ಬೋದು. ಇದು ನೋಡ್ರಿ ಕರ್ರಂದು ಐತಲ್ಲ, ಅಂಥದ್ರೊಳಗೆ ಏನಪ್ಪ ಇಟ್ಟು ಕಡಿತಿದ್ರು. ಇವಾಗ ನೋಡ್ರಿ ರೇಟ್ ಇಷ್ಟಿಷ್ಟು ಅದಾವೆ. ಸಾವಿರದ ಆರುನೂರ ಚಿಲ್ಲರೆ ಐತೆ ನೋಡ್ರಿ ಒಂದು ಕೆ ಜಿ ಇದು. ಇದ್ರೊಳಗೆ ಮತ್ತು ಏಟು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching, keep smiling. Thank you.